ನಮಗ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ, ಮೂಷಿಕ ವಾಗನ ಮೋದಕಗಾಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವನಲ್ಲವೋ. ಇತ್ತಲ ವೀರಾಟನೊಂದಿನ ಆ ಇತ್ತಲ ವಿರಾಟನೊಂದಿನ ಚಂದದಿ ಓಲಗ ಬೈಯುತ, ಚಂದದಿ ಓಲಗವನೀಯುತ ಮತ್ತೆ ಸಚಿವರ ನೋಡುತ್ತೇಂದನು ಮನಸ್ಸಿನಿರವ. ಆ ಮತ್ತೆ ಸಚಿವರ ನೋಡುತ್ತೇಂದನು ಮನಸ್ಸಿನಿರವ. ಆ ಆ.
ಶ್ರೀ ಗುರುಭ್ಯೋ ನಮಃ. ನಾನು ನಂಬಿದಂಥ ದೇವರಿಗೆ ವಂದಿಸಿದ್ದೇನೆ. ಗುರುಗಳನ್ನು ಹಿರಿಯರನ್ನು ಸ್ಮರಿಸಿ ಸಮಯಕ್ಕೆ ಸರಿಯಾಗಿ ಓಲಗವನ್ನು ಸೇರಿದ್ದೇನೆ.
ಹ್ಮ್
ಓಲಗಕ್ಕೆ ಬಂದಾಕ್ಷಣದಲ್ಲಿಯೇ ಸಭಿಕರೆಲ್ಲ ಎದ್ದು ನಿಂತು ವಿರಾಟ ಮಹಾರಾಜರಿಗೆ ಜಯವಾಗಲಿ ಎನ್ನುವುದಾಗಿ ಘೋಷವನ್ನು ಕೂಗ್ತಾ ಇದ್ದಾರೆ.
ಹ್ಮ್
ಆ ಮಟ್ಟಿಗೆ ಸಮಾಧಾನ ಆಗ್ತಾ ಇದೆ.
ಹ್ಮ್
ಯಾಕೆಂದರೆ ಸಂಭಾವಿತರು, ಪ್ರಜ್ಞಾವಂತರು, ಬುದ್ಧಿವಂತರು ನೆಲೆಸಿರುವಂತಹ ನಾಡು ಇದು.
ಕಾಣುವುದಕ್ಕೆ ಚಿಕ್ಕದಾಗಿರಬಹುದು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಆ ಮಟ್ಟಿಗೆ ನಾನೊಬ್ಬ ಸುಖಿ ಅನ್ನುವುದಕ್ಕೆ ಸಂಶಯವೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ನಮ್ಮ ನಾಡಿನಲ್ಲಿ ದುರ್ಭಿಕ್ಷೆಗಳಿಲ್ಲ, ಎಲ್ಲಿ ನೋಡಿದ್ರೂ ಸುಭಿಕ್ಷೆ ಆಗ್ತಾ ಇದೆ, ಎಲ್ಲವರೂ ಸುಖ ಸಂತೋಷದಿಂದ ಬದುಕ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಇದಕ್ಕೆ ಕಾರಣ ಕೀಚಕ ಇಲ್ಲಿ ನೆಲೆಸಿರುವುದೇ ಕಾರಣ.
ಹ್ಮ್. ಹ್ಮ್.
ಯಾರೇ ಬರುವುದಾದರೂ ಆತನ ಹೆಸರನ್ನು ಕೇಳಿದ್ರೆ ಅಲ್ಲಿಯೇ ಹೋಗ್ತಾರೆ ಹೊರತು ಮುಂದೆ ಬರುವುದಿಲ್ಲ.
ಹ್ಮ್.
ಆದರೆ ಈ ಹೊತ್ತಿನ ವಿಶೇಷವೇ ಬೇರೆ.
ಏನು?
ಓಲಗಕ್ಕೆ ಪ್ರವೇಶ ಮಾಡಿದ್ದೇ ಮಾಡಿದ್ದು.
ಹ್ಮ್.
ದೂತನೊಬ್ಬ ಓಡಿ ಬಂದು ಹೇಳಿ ಹೋದ, ನಿಮ್ಮಲ್ಲಿ ಆಶ್ರಯವನ್ನ ಕೇಳಿ ಈ ಕಡೆಗೆ ಜನ ಬರ್ತಾ ಇದ್ದಾರೆ ಎನ್ನುವುದಾಗಿ.
ಹ್ಮ್. ಹ್ಮ್. ಹ್ಮ್.
ಅವರನ್ನ ಕರೆಸಿಕೊಂಡೆ.
ಹ್ಮ್.
ವಿಷವನ್ನ ಕೇಳಿದಾಗ ನಾವು ನಿರ್ಗತಿಕರು, ನಿಮ್ಮಲ್ಲಿ ನಮಗೆ ಆಶ್ರಯ ಬೇಕು ಅಂತ ಕೇಳಿದರು.
ಹ್ಮ್. ಹ್ಮ್. ಅ.
ಓಗಟ್ಟು ಬಂದವರಿಗೆ ಆಶ್ರಯ ನೀಡಬೇಕಾದ್ದು ರಾಜನಾದವನ ಕರ್ತವ್ಯ ತಾನೆ.
ಹ್ಮ್.
ಅದಕ್ಕಾಗಿ ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದೇನೆ.
ಹ್ಮ್.
ಒಬ್ಬರಿಗೆ ದೇವರ ಪೂಜೆಯನ್ನು ಮಾಡುವುದು, ಮತ್ತೊಬ್ಬರು ಅಡಿಗೆ ಭಟ್ಟ ಅಂತ ಸೇರಿಕೊಂಡಿದ್ದಾರೆ, ಇನ್ನೊಬ್ಬರು ನನ್ನ ಮಗಳು ಉತ್ತರೆಗೆ ನಾಟ್ಯವನ್ನು ಹೇಳಿಕೊಡುವುದಕ್ಕೆ, ಹಾಗೆ ಅಶ್ವಪಾಲಕ, ಇನ್ನೊಬ್ಬ ಗೋಸೇವಕ, ಈ ರೀತಿಯಾಗಿ ಐದು ಮಂದಿ ಬಂದು ನನ್ನ ನಗರವನ್ನು ಸೇರಿದ್ದಾರೆ.
ಹ್ಮ್. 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 ಹ್ಮ್.
ಅವರಿಗೆ ಆಶ್ರಯವನ್ನು ಇತ್ತದ್ದಾಯಿತು ತಾನೆ. ಈ ಓಲಗವನ್ನ ಇಲ್ಲಿಗೆ ವಿಸರ್ಜನೆ ಮಾಡ್ತೇನೆ. ಮುಂದೆ ಮತ್ತೆ ಯಾರು ಬರ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ.